ಯಾವುದೇ ಒಂದು ದೇಶ ಆರ್ಥಿಕ ಸ್ವಾವಲಂಬಿಯಾಗಿ, ಉದ್ಯೋಗ ಸೃಷ್ಟಿಯಾಗಿ, ಸಮಾಜ ಸುಸ್ಥಿರವಾಗಿ ನಿರ್ಮಾಣವಾಗಬೇಕಾದರೆ ಅಲ್ಲಿನ ಕೈಗಾರಿಕೆಗಳ ಪಾತ್ರ ಬಹಳ ಪ್ರಮುಖವಾಗಿರುತ್ತದೆ. ಆ ನಿಟ್ಟಿನಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದ ಕಾಟಂನಲ್ಲೂರು ಗೇಟ್ ಸಮೀಪ ಇರುವ ಸಿಗ್ನೇಚರ್ ಬ್ರಿಗೇಡ್ ಟವರ್ನ ಹತ್ತನೇ ಮಹಡಿಯಲ್ಲಿ ಸೂರ್ಯಪ್ರಿಯ ಕನ್ಸ್ಟ್ರಕ್ಷನ್ ಕಂಪನಿಯವರ ನೂತನ ಕಚೇರಿ ಉದ್ಘಾಟನಾ ಸಮಾರಂಭದಲ್ಲಿ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ನ ಝೋನಲ್ ಮ್ಯಾನೇಜರ್ ದೀಪಕ್ ಶ್ರೀವಾಸ್ತವರವರು ತಿಳಿಸಿದರು. ಕೈಗಾರಿಕೆಗಳು ಮತ್ತು ಕಾರ್ಮಿಕರು ದೇಶದ ಆರ್ಥಿಕ ಪ್ರಗತಿಯಲ್ಲಿ ಬಹುಮುಖ ಪಾತ್ರವನ್ನು ವಹಿಸಿದ್ದು, ಇಂತಹ ಕೈಗಾರಿಕಾ ಅಭಿವೃದ್ಧಿಗಾಗಿ ಸೂರ್ಯಪ್ರಿಯ ಕನ್ಸ್ಟ್ರಕ್ಷನ್ ಕಂಪನಿಯು ಹಲವಾರು ವರ್ಷಗಳಿಂದ ತನ್ನದೇ ಆದ ಛಾಪನ್ನು ಮೂಡಿಸುತ್ತಾ ಬಂದಿದ್ದು, ಕರ್ನಾಟಕ ರಾಜ್ಯದಲ್ಲಿ ಹಲವಾರು ಕೈಗಾರಿಕಾ ವಲಯಗಳನ್ನು ನಿರ್ಮಾಣ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದೆ. ಅಂತಹ ಕಂಪನಿಯ ನೂತನ ಕಚೇರಿಯನ್ನು ಹೊಸಕೋಟೆ ನಗರದ ಕಾಟಂನಲ್ಲೂರು ಗೇಟ್ ಸಮೀಪ ಇರುವ ಬ್ರಿಗೇಡ್ ಟವರ್ನ ಹತ್ತನೇ ಮಹಡಿಯಲ್ಲಿ ಉದ್ಘಾಟನೆಗೊಳಿಸಲಾಯಿತು. ಇನ್ನು ಇದರ ಅಂಗವಾಗಿ ಕೇವಲ ಕೈಗಾರಿಕೆಗಳು ಮತ್ತು ಉದ್ಯಮಿಗಳು ಲಾಭ ಗಳಿಸುವುದಷ್ಟೇ ಅಲ್ಲ, ಸಮಾಜಮುಖಿ ಸೇವೆಯಲ್ಲೂ ತೊಡಗಿಕೊಳ್ಳಬೇಕು ಎಂಬ ನಿಟ್ಟಿನಲ್ಲಿ ವಿಷನ್ ಇಂಡಿಯಾ ಅಭಯಾಶ್ರಮದ ವ್ಯವಸ್ಥಾಪಕರಾದ ಜೋಬಿರವರಿಗೆ ಒಂದು ವರ್ಷಕ್ಕಾಗುವಷ್ಟು ದಿನಸಿ ಸಾಮಗ್ರಿಗಳಿಗೆ ಆರ್ಥಿಕ ನೆರವನ್ನು ಕೂಡ ನೀಡಿ ಅಭಿನಂದಿಸಿದರು. ಇನ್ನು ಈ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಹಿರಿಯ ವಕೀಲರಾದ ಶಂಕರಪ್ಪನವರು, ಹಾಗೆಯೇ ನೋಟರಿ ಮತ್ತು ಹಿರಿಯ ವಕೀಲರಾದ ಬಿಸಪ್ಪ ಗೌಡರವರು, ಸೂರ್ಯಪ್ರಿಯ ಕನ್ಸ್ಟ್ರಕ್ಷನ್ ಕಂಪನಿಯ ಮ್ಯಾನೇಜಿಂಗ್ ಡೈರೆಕ್ಟರ್ ಮಧುಸೂದನ್ ರವರು, ನಿರ್ದೇಶಕರಾದ ಸೌಮ್ಯರವರು, ಹಾಗೆಯೇ ಕಮಲಮ್ಮ ವೈಫ್ ಆಫ್ ಸುದರ್ಶನ್ ಮೂರ್ತಿರವರು ಸೇರಿದಂತೆ ಜನರಲ್ ಮ್ಯಾನೇಜರ್ ಶರಣ ಪಾಟೀಲ್ ಗೌಡರವರು, ಇನ್ನಿತರ ಅತಿಥಿಗಳು ಉಪಸ್ಥಿತರಿದ್ದರು. ಇದೇ ಕಾರ್ಯಕ್ರಮದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ನ ಝೋನಲ್ ಮ್ಯಾನೇಜರ್ ದೀಪಕ್ ಶ್ರೀವಾಸ್ತವ್ ಅವರು, ಸೂರ್ಯಪ್ರಿಯ ಕನ್ಸ್ಟ್ರಕ್ಷನ್ ಕಂಪನಿಯು ಕೈಗಾರಿಕಾ ನಿರ್ಮಾಣ ವಲಯದಲ್ಲಿ ತನ್ನದೇ ಆದ ಛಾಪನ್ನು ಮೂಡಿಸಿದ್ದು, ದೇಶದ ಆರ್ಥಿಕ ಪ್ರಗತಿಯಲ್ಲಿ ವಿಶೇಷ ಸ್ಥಾನವನ್ನು ವಹಿಸಿದೆ. ಆ ನಿಟ್ಟಿನಲ್ಲಿ ಕಂಪನಿಯು ಇನ್ನೂ ಸಾಕಷ್ಟು ಎತ್ತರಕ್ಕೆ ಬೆಳೆದು ದೇಶದ ಆರ್ಥಿಕ ಪ್ರಗತಿಯಲ್ಲಿ ಇನ್ನಷ್ಟು ಬೇರಾಗಲಿ ಎಂದು ಶುಭ ಹಾರೈಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಸೂರ್ಯಪ್ರಿಯ ಕನ್ಸ್ಟ್ರಕ್ಷನ್ ಕಂಪನಿಯ ಜನರಲ್ ಮ್ಯಾನೇಜರ್ ಶರಣ್ ಪಾಟೀಲ್ ರವರು ಮಾತನಾಡಿ, ನಮ್ಮ ಸಂಸ್ಥೆಯು ಕೆಐಎಡಿಬಿ ನಿರ್ಮಾಣ ಮಾಡುತ್ತಿರುವ ಎಲ್ಲ ಕೈಗಾರಿಕಾ ವಲಯಗಳಲ್ಲಿ ತುಮಕೂರು, ಶಿರಾ, ನರಸಾಪುರ, ವೇಮಗಲ್, ದೇವನಹಳ್ಳಿ, ಬೆಂಗಳೂರು, ಪೀಣ್ಯ ಸೇರಿದಂತೆ ವಿವಿಧ ಸ್ಥಳಗಳಲ್ಲಿ ನಿರ್ಮಾಣ ಮಾಡುವುದರಲ್ಲಿ ಪ್ರಮುಖ ಪಾತ್ರ ವಹಿಸಿದೆ ಎಂದರು.
ಈಗ ಆಗಲಿ ವೇಮಗಲ್ ಇಂಡಸ್ಟ್ರಿಯಲ್ ಏರಿಯಾ ಇರಲಿ, ನರಸಾಪುರ ಇಂಡಸ್ಟ್ರಿಯಲ್ ಇರಲಿ, ದೇವನಹಳ್ಳಿ ಇಂಡಸ್ಟ್ರಿಯಲ್ ಏರಿಯಾ ಇರಲಿ, ಆಲ್ಮೋಸ್ಟ್ ಕರ್ನಾಟಕ ಗೌರ್ಮೆಂಟ್ ಏನು ಕೆ ಡಿ ಬಿ ಎಲ್ಲೆಲ್ಲಿ ಮಾಡ್ತಾ ಇದೆ, ಶಿರಾ ಇಂಡಸ್ಟ್ರಿಯಲ್ ಏರಿಯಾ ಆಗಿರ್ಬೋದು, ತುಮಕೂರು ಇಂಡಸ್ಟ್ರಿಯಲ್ ಆಗಿರ್ಬೋದು, ಆಮೇಲೆ ವಸಂತ ನರಸಾಪುರ ಆಗಿರ್ಬೋದು, ಹಾಗೆ ಎಲ್ಲೆಲ್ಲಿ ಕೆ ಡಿ ಬಿಗಳೆಲ್ಲ ಇದಾವೆ ಅಲ್ಲೆಲ್ಲನೂ ನಾವು ಕೆಲಸ ಮಾಡ್ತಾ ಇದೀವಿ. ನಮ್ಮ ಕರ್ನಾಟಕದ್ದು ಒಂದು ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಏನಿದೆ, ಆ ಡೆವಲಪ್ಮೆಂಟ್ ಆಗೋದಕ್ಕೆ ನಾವು ಕೂಡ ಒಂದು ಮುಖ್ಯ ಕಾರಣ ಆಗಿ ಇಲ್ಲಿ ಇದಾಗ್ತಾ ಇದೆ.